News eighteen ಅಖಾಡಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ಬೆಳಗಾವಿಯ ಒಂಟಮುರಿಯಲ್ಲಿ ನಡೆದಂತಹ ಘಟನೆ ಇಡೀ ರಾಜ್ಯ ಅಷ್ಟೇ ಅಲ್ಲ, ರಾಷ್ಟ್ರವೇ ತಲೆ ತಗ್ಗಿಸುವಂತಿತ್ತು ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದು ಕೋಪದ ಭರದಲ್ಲಿ ಯಾರೋ ಬಂದು ನುಗ್ಗಿದ್ರು, ಹೆಣ್ಣಿನ ಕಡೆಯವರು ಬಂದು ಗಂಡಿನ ಅಮ್ಮನನ್ನ ಬೆತ್ತಲುಗೊಳಿಸಿ ಹೊಡೆದ್ರು. ಇದು ಕೇವಲ ಸಿಟ್ಟಿನಿಂದ ನಡೆದಂತಹ ಘಟನೆ ಅಂತ ಮಾತ್ರ ನೋಡುವಂತಿಲ್ಲ. ಯಾಕಂದ್ರೆ ಇದು ಅನಾಗರಿಕ ಅಮಾನುಷವಾದಂತಹ ಕೃತ್ಯ ಆಗಿತ್ತು. ಹಾಗಿದ್ದರೂ ಇದನ್ನ ಯಾವ ಸ್ವರೂಪದಲ್ಲಿ ರಾಜಕೀಯ ಪಕ್ಷಗಳು ತೆಗೆದುಕೊಂಡವು, ಆರಂಭದ ದಿನದೂ ಕೂಡ ಇದರ ಬಗ್ಗೆ ಎಷ್ಟರ ಮಟ್ಟಿಗೆ ಸೀರಿಯಸ್ನೆಸ್ ಸರ್ಕಾರಕ್ಕೆ ಇತ್ತು, ಈಗ ಕಡೆಗೂ ಸಿ I D ತನಿಖೆ ಆಗುವಂಥದ್ದು ಮತ್ತು ಹೈಕೋರ್ಟ್ ಒಂದಾದ ಮೇಲೊಂದರಂತೆ ಚಾಟಿ ಬೀಸುವಂತಹ ಅನಿವಾರ್ಯತೆ ಯಾಕೆ ಸೃಷ್ಟಿಯಾಗಿದೆ ಅನ್ನೋದರ ಬಗ್ಗೆ ಇವತ್ತು ಚರ್ಚೆಯನ್ನು ನಡೆಸೋಣ. ಅದಕ್ಕಿಂತ ಮುಂಚಿತವಾಗಿ ಈ ಹೊತ್ತಿನ ಹೆಡ್ಲೈನ್ಸ್ ಅನ್ನು ನೋಡೋಣ. ಸಂಸತ್ನ ಭದ್ರತಾ ಲೋಪ ಪ್ರಶ್ನಿಸಿದ ಪ್ರತಿಪಕ್ಷಗಳ ಸಂಸದರು ಅಮಾನತು. ಲೋಕಸಭೆ, ರಾಜ್ಯಸಭೆಯ ಒಟ್ಟು ತೊಂಬತ್ಮೂರು ಸಂಸದರ ಸಸ್ಪೆಂಡ್. ಖರ್ಗೆ ಮನೆಯಲ್ಲಿ ನಾಳೆ ಮಹತ್ವದ ಮೀಟಿಂಗ್. ದೇಶಾದ್ಯಂತ ಕೊರೋನಾ ಹೊಸ ತಳಿ ಜೆ ಎನ್ ಒನ್ ಆತಂಕ. ರಾಜ್ಯ ಸರ್ಕಾರಗಳಿಗೆ ಕೇಂದ್ರದ ಮಾರ್ಗಸೂಚಿ, ಟೆಸ್ಟ್, ಟ್ರೀಟ್ಮೆಂಟ್ ಜೊತೆಗೆ ವೈರಸ್ ಹರಡದಂತೆ ತಡೆಯಲು ಸೂಚನೆ. ಹೈಕೋರ್ಟ್ನಲ್ಲಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ ಬೆಳಗಾವಿ ಬೆತ್ತಲೆ ಪ್ರಕರಣ. ಪರಿಹಾರ ಕೊಡೋದಷ್ಟೇ ಅಲ್ಲ, ಘಟನೆಗಳು ಮರುಕಳಿಸದಂತೆ ಸೂಚನೆ. ಸಿಐಡಿ, ಎನ್ಎಚ್ಆರ್ಸಿಯಿಂದಲೂ ಪರಿಶೀಲನೆ. ನಿಗಮ ಮಂಡಳಿಗಳ ಅಧ್ಯಕ್ಷರ ನೇಮಕ ವಿಚಾರ ಮುನ್ನೆಲೆಗೆ. ದೆಹಲಿಗೆ ಹೊರಟ ಸಿಎಂ ಸಿದ್ದರಾಮಯ್ಯ, ನಾಳೆ ಪ್ರಧಾನಿ ಮೋದಿ ಭೇಟಿಗೂ ತಯಾರಿ. ತಮಿಳುನಾಡು, ಕೇರಳ ರಾಜ್ಯಗಳಲ್ಲಿ ಮಳೆಯೋ ಮಳೆ, ಸಮುದ್ರದಂತೆಯೇ ಕಾಣುತ್ತಿವೆ ತೂತುಕುಡಿ ಪ್ರದೇಶ. ಬಸ್, ರೈಲು, ವಿಮಾನ ಸಂಚಾರದಲ್ಲೂ ವ್ಯತ್ಯಯ.